ಮತ್ತು ಈ ಸಿನಿಮಾಗೆ ಲವಿತ್ ಛಾಯಾಗ್ರಹಣ, ಅವರು ಸಿನಿಮಾ ಅವರು DOP. ಮತ್ತು ಬೇರೆ ಯಾರು ಬಿಟ್ಟೆ? ಇದು ಫಾರ್ಮಲ್ ಸರಿನಾ?
KRG studio release.
ಆಮೇಲೆ KRG studios release ಮಾಡ್ತಾ ಇದ್ದಾರೆ. ಆ್ಯಸ್ ಯೂಶುವಲ್ ನಮ್ದು ಎಲ್ಲ ಸಿನಿಮಾಗಳನ್ನು ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ ಮೊದಲಿಂದ. ಕಾರ್ತಿಕ್ ಮತ್ತು ಯೋಗಿ ಅವರು, ಮತ್ತು ಜೊತೆಗೆ ಜಯಣ್ಣ ಅವ್ರು ಕೂಡ ಇದ್ದಾರೆ. ನಮ್ಮ ಸಿನಿಮಾ ರಿಲೀಸ್ ಎಲ್ಲ ಅವ್ರು ನೋಡ್ಕೋತಾ ಇದ್ದಾರೆ. ಮತ್ತು ಇನ್ನೇನು?
ಹ್ಮ್ ಹ್ಮ್ ಹ್ಮ್.
ಮತ್ತು ಇಲ್ಲಿ ಯಾವಾಗಲೂ ನೋಡ್ತೀರಾ Dolly pictures ಯಾವುದೇ ಸಿನಿಮಾ ಏನೇ ಇದ್ರೂ ಅದು ಯಾವಾಗಲೂ Geetha shivarajkumar ಆಶೀರ್ವಾದದೊಂದಿಗೆ ಅಂತಲೇ ಇರುತ್ತೆ. ಅದು ಅಂದರೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಅದು ಫಸ್ಟ್ ಟೈಮ್ ಹೋಗಿ ನಾವು ಬಡವರಸ್ಕ ಸಿನಿಮಾ ಮಾಡಿದಾಗ ಧನಂಜಯ ಹೋಗಿ ಕೇಳ್ದಾನ, ನಾನು ಈ ಥರ ಹಾಕ್ತೀನಿ ಅಂದ. ಏ ಹಾಕಮ್ಮ ಯಾವಾಗಲೂ ಅಂತ. ಸೊ ನಾವು ಆವತ್ತಿಂದ ಯಾವತ್ತೂ Dolly pictures ಯಾವುದೇ ಸಿನಿಮಾ ಇದ್ರೂ ಅದು Geetha shivarajkumar ಆಶೀರ್ವಾದದೊಂದಿಗೆ ಅಂತ ಇದ್ದೇ ಇರುತ್ತೆ. ಸೊ ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇನ್ನೇನು,
ಹ್ಮ್.
ಇಷ್ಟೇನಾ? ಇದು ನನ್ನ ಥಿಯೇಟ್ರಿಕಲ್ ಎರಡನೇ ಸಿನಿಮಾ ಹೌದು. ಟಗರುಪಲ್ಲಿ ಆದಮೇಲೆ ಇದು, ಮತ್ತು ಇವ್ರದ್ದು ಉಪಾಧ್ಯಕ್ಷ ಆದಮೇಲೆ ಈ ಸಿನಿಮಾ. ಸೊ ನಂದು ಎರಡನೇ ಸಿನಿಮಾ ನೋಡಿದ್ರೆ ಇವ್ರದ್ದು ಎರಡನೇ ಥಿಯೇಟ್ರಿಕಲ್ ಸಿನಿಮಾ. ನಮ್ಮದು ಸಿನಿಮಾ ಹಿಟ್ಟಾಗಿತ್ತು, ಇವ್ರದ್ದು ಕೂಡ ಸಿನಿಮಾ ಹಿಟ್ಟಾಗಿತ್ತು. ನಮ್ಮದು ಕೂಡ ಸಿನಿಮಾ ಟಿವಿಯಲ್ಲಿ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ ರೇಟಿಂಗು, ಇವ್ರದ್ದು ಕೂಡ ಸಿನಿಮಾ ಟಿವಿಯಲ್ಲಿ ಒಂದು ಬ್ಲಾಕ್ ಬಸ್ಟರ್ ರೇಟಿಂಗು. ಸೊ ಸಿನಿಮಾ ಕೂಡ ಹಾಗೆ ಆಗಲಿ ಅಂತ ಕೇಳ್ಕೊತೀವಿ.
ಸರ್.
ಸರ್, ಏಪ್ರಿಲ್ 10ಕ್ಕೆ ವಿದ್ಯಾಪತಿನ ನಾವು ನೋಡ್ತೀವಿ. ಈಗಾಗಲೇ ನೀವು ನೋಡಿರ್ತೀರ. Vidyapathi ಇಷ್ಟ ಆಗ್ತಾರ, ವಿದ್ಯೆಯವ್ರು ಇಷ್ಟ ಆಗ್ತಾರ, ಆನಕೊಂಡ ಡಾಲಿ ಅವ್ರು ಇಷ್ಟ ಆಗ್ತಾರ ಅಂತ ಟೋಟಲ್ ಓವರ್ ಆಲ್ ಫಿಲ್ಮ್ ನೋಡಿದಾಗ?
ಹ್ಮ್ ಹ್ಮ್ ಹ್ಮ್.
So ವಿದ್ಯಾ ಇಷ್ಟ ಆಗ್ತಾರ, Vidyapathi ಇಷ್ಟ ಆಗ್ತಾರ, ಅನಕೊಂಡ ಇಷ್ಟ ಆಗ್ತಾರ?
Overall cinema ಇಷ್ಟ ಆಗುತ್ತೆ ಅನ್ಸುತ್ತೆ.
ಡಾಲಿ ಅವರು.
Vidyapathi ಸಿನಿಮಾ ಇಷ್ಟ ಆಗುತ್ತೆ.
ಸರ್, ಡಾಲಿ ಸರ್ ಮದುವೆ ಆದಮೇಲೆ ಸಿಕ್ಕಾಪಟ್ಟೆ ಓಡಾಡ್ತಾ ಇಲ್ಲ ಅನ್ಸುತ್ತೆ, ಮಿಸ್ ಮಾಡ್ಕೋತಾ ಇದ್ದೀವಿ ಅಂದರೆ ಪ್ರಮೋಷನಲ್ಲಿ.
ಇಲ್ಲ ಇಲ್ಲ, ಒಂದು ಈ ಇಲ್ಲಿಗೆ ಇಲ್ಲ ಇಲ್ಲ ಗೊತ್ತಾಯ್ತು ಗೊತ್ತಾಯ್ತು, ಅಲ್ಲಿ ಕೇಳ್ಬಿಟ್ಟು ಮುಚ್ಕತ ಮುಖ ಮುಚ್ಚ ಅಲ್ಲ. ಒಂದು ಇಲ್ಲಿ ಬರ್ದೇ ಇರೋದಕ್ಕೆ ಎರಡು ಕಾರಣ ಇದೆ. ಒಂದು ಜೆನ್ಯೂನ್ ಕೆಲಸ ಇದೆ, ಇನ್ನೊಂದು ಅವನು ಯಾವತ್ತೂ ನನ್ಗೆ ಹೇಳ್ತಾ ಇದ್ದ, ಇದು ನಿನ್ನ ಸಿನಿಮಾ, ನೀನು ಪ್ರಮೋಟ್ ಮಾಡ್ಕೋಬೇಕು, ನೀನು ಓಡಾಡಬೇಕು, ನಾನು ಬಂದರೆ ಅಟೆನ್ಷನ್ ಎಲ್ಲ ನನ್ನ ಕಡೆ ಬರುತ್ತೆ, ಹಂಗಾಗ್ಬಾರ್ದು, ಇದು ನಿನ್ನ ಸಿನಿಮಾ, ನೀನು ಓಡಾಡ್ಕೊಂಡು ನೀನು ಮಾಡಬೇಕು, ನೀನು ಹೀರೋಯಿನ್ ಎಲ್ಲ ಕಡೆ ಓಡಾಡ್ಕೊಂಡು ಮಾಡಿ ಅಂತ. ಸೊ ಅಷ್ಟೇ.
ಜವಾಬ್ದಾರಿ.
ಸರ್, ಡಾಲಿ ಅವರು ಧನ್ಯತಾ ಪತಿಯಾಗಿ ಎಲ್ಲ ಕಡೆ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ನೀವು ಪೂಜಾಪತಿಯಾಗಿ ಎಲ್ಲೆಲ್ಲಿ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ?
ಟೆಂಪಲ್ ರನ್ ಅವರು ಹೊಸ್ದಾಗಿ ಮದುವೆ ಆಗಿದಾರಲ್ಲ, ಈಗ ಓಡಾಡ್ತಿದ್ದಾರೆ. ನಂದು ಆಯಿತು, ಒಂದು ವರ್ಷ ಆಯ್ತು ಮದುವೆ ಆಗಿ, ನಂದು ರನ್ ಗಿನ್ನೆಲ್ಲ ಆಯಿತು.
ಅಂದ್ರೆ ಪೂಜಾಪತಿಯವರು ಓಡಾಡಲ್ವಾ ಎಲ್ಲೂ?
ಯಾರು ಪೂಜೆ ಪತಿಯವ್ರು ಓಡಾಡ್ತಾ ಇದೀವಲ್ಲ ಎಲ್ಲ ಕಡೆ.
ಪೂಜಾಪತಿಯವರು ಎಲ್ಲೂ
ಮೊನ್ನೆ ನಮ್ಮೂರಲ್ಲಿ ಗ್ರಾಮ ದೇವತೆ ಪೂಜೆ ಮಾಡಿದೆ, ಆಯಿತಾ ಆಯಿತಾ, ಅಲ್ಲಿ ಹೋಗಿ ಕರ್ಕೊಂಡು ಹೋಗಿದ್ದೆ.
ಅವ್ರು ಮಾತ್ರ ಕಾಣಿಸ್ತಾರೆ.
ಮೊನ್ನೆ ಸುತ್ತೂರು ಮಠಕ್ಕೆ ಹೋಗಿದ್ದೆ. ಈ ಥರ ನಮ್ಮ ನಮ್ಮ ಟೆಂಪಲ್ ರನ್ನು ಅವರು ಸೆಪ್ರೇಟು, ಅವ್ರವ್ರ ಟೆಂಪಲ್ ರನ್ನು ಅವ್ರು ಸೆಪ್ರೇಟು, ನಮ್ಮ ಮನೆಯವ್ರು ಸೆಪ್ರೇಟು, ಅವ್ರ ಮನೆ ದೇವ್ರು ಸೆಪ್ರೇಟು ಅಲ್ವಾ?
ಸರ್, ಏಪ್ರಿಲ್ 10ಕ್ಕೆ ಯಾಕೆ ಸರ್ ಸಿನಿಮಾ? ಏಪ್ರಿಲ್ 10ಕ್ಕೆ ಯಾಕೆಂದರೆ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಬರ್ತಾ ಇದೆ, ಇಲ್ಲ ಅಂತಲ್ಲ. ಏನಕ್ಕೆ ಏಪ್ರಿಲ್ 10 ಏನಕ್ಕೆ ಅಂತ ಈಗ ಚೂಸ್ ಮಾಡಿದ್ದು?
ಓಕೆ, ಏಪ್ರಿಲ್ 10 ಬೇಸಿಕ್ಲಿ ಒಳ್ಳೆ ಡೇಟು. ಏಪ್ರಿಲ್ 10 ಗುರುವಾರ ರಜೆ ಇದೆ, ಆಯ್ತಾ? ಅದಾದಮೇಲೆ
ರಾಯರ ವಾರ, ರಾಯರ ವಾರ, ಗುರುವಾರ.
ಗುರುವಾರ, ರಾಯವಾರ, ಹೌದು, ಅವತ್ತು ರಜೆ ಇದೆ. ಅದಾದಮೇಲೆ ಕಂಟಿನ್ಯೂಸ್ ರಜೆಗಳಿದ್ದಾವೆ. ಸೊ ಒಳ್ಳೆ ಡೇಟ್. ಮುಂಚೆ ಆ್ಯಕ್ಚುಲಿ ಟಾಕ್ಸಿಕ್ ಸಿನಿಮಾದವರು ಈ ಡೇಟ್ನ ಅನೌನ್ಸ್ ಮಾಡಿದ್ರು ಒಂದು ವರ್ಷ ಮುಂಚೆನೆ. ಸೊ ಅವರು ಯಾವಾಗ ಬರಲ್ಲ ಅಂತ ಗೊತ್ತಾಯಿತು. ಸೊ ನಾವು ಅಟ್ಲೀಸ್ಟ್ ಓಕೆ ನಮ್ಮ ಸಿನಿಮಾ ಈ ಡೇಟು ಬರ್ಬೋದಲ್ಲ ಅಂತ ನಾವು, I mean Karthik ಅವರೇ ಡೇಟ್ ಹೇಳಿದ್ದು ಇದು, ನಾವು KRG Karthik ಅವರನ್ನೇ ಈ ಡೇಟ್ ಹೇಳಿದ್ದು, ಒಳ್ಳೆ ಡೇಟ್ ಇದೆ ಬರೋಣ ಅಂತ. ಆಮೇಲೆ ನೀವು ಹೇಳ್ದಂಗೆ ಬೇರೆ ಸಿನಿಮಾಗಳಿದ್ದಾವೆ, it's okay. ಕನ್ನಡದ 2-3 ಸಿನಿಮಾಗಳು ಬಂದ್ರೂ ಅಷ್ಟು ಕರ್ನಾಟಕದಲ್ಲಿ ಬಿಸ್ನೆಸ್ ಮಾಡೋಷ್ಟು ಅಷ್ಟು ಥಿಯೇಟ್ರ್ಗಳಿದ್ದಾವೆ, ಅಷ್ಟು ಮಾಡ್ಬೋದು.
ಹೌದು ಸರ್, ಮುಂಚೆ 200 ಪ್ಲಸ್ ಇತ್ತು ಅಮೌಂಟು, ಈಗ 200 ಮಲ್ಟಿಪ್ಲೆಕ್ಸಲ್ಲಿ CM ಅವ್ರು ಮಾಡಿದ್ದು, CM sir ಮಾಡಿರೋದು, ಸಿದ್ದರಾಮಯ್ಯ ಸರ್.
ಯಾಕೆ
ಹೇಗೆ ನಡೆಯುತ್ತೆ ಸರ್ ಬಿಸ್ನೆಸ್ ಈಗ? 200 ಆದಮೇಲೆ ಹೇಗೆ ನಡೀತಾ ಇದೆ, ನಿಮ್ಮ ಹೇಗೆ ನಡೀಬಹುದು ಬಿಸ್ನೆಸ್ ಅಂತ
ಗೊತ್ತಿಲ್ಲ. ಬಟ್ 200 ರೂಪಾಯಿ ಮಾಡೋದಂತೂ ಒಂದು welcome, ಅದು welcome decision ಅಂತ ಹೇಳ್ತೀನಿ.
ಒಳ್ಳೆ ಇನಿಷಿಯೇಟಿವ್. Correct, correct.
ಒಂದೇನಾಗುತ್ತೆ, ತೀರಾ ಜಾಸ್ತಿ ಈಗ ನಾವುಗಳೇ ನಮ್ಮ ಮನೇಲೇ ಯೋಚನೆ ಮಾಡ್ತಾರೆ ಅಲ್ವಾ, ಈಗ ಸುಮ್ಮನೆ ಹಿಂಗೆ ಹಿಂಗೆ ನಮ್ಮ ಮನೆಗಳಲ್ಲೇ ಹೆಂಗಿದ್ದಾರೆ ಅಂತ ನಮಗೂ ನಾವು ನಮ್ಮ ಮನೇಲಿ ತರಕಾರಿ ಹೋದ್ರೇ ನಾವು ನಮ್ಮ ಅಮ್ಮಂದ್ರೆಲ್ಲ ಚೌಕಾಸಿ ಮಾಡಲ್ವಾ, ಇದು 15 ರೂಪಾಯಿ 12 ರೂಪಾಯಿ ಕೊಡು, 12 ರೂಪಾಯಿ ಹತ್ರ, ಹೌದಾ, ಎಲ್ಲರ ಮನೆಗಳಲ್ಲೂ ಮಾಡೋದೇ ಅಲ್ವಾ.
ಹೌದು.
ಸೊ ನಮಗೆ ಸಡನ್ನಾಗಿ ನಾವು ಮಲ್ಟಿಪ್ಲೆಕ್ಸ್ಗೆ ಹೋಗ್ಬಿಟ್ಟು 350 ರೂಪಾಯಿ 400 ರೂಪಾಯಿ ಕೊಡು ಅಂತಂದರೆ ಅದು ಮಿಡಲ್ ಕ್ಲಾಸ್ಗೆ ಹೊರೆನೇ. ಅದು ಒಂದು 4-5 ಜನ ಸಿನಿಮಾ ನೋಡೋಕೆ ಹೋದರೆ ಒಂದು 2-3 ಸಾವಿರ ರೂಪಾಯಿ ಹಿಂಗೆ ಡಮ್ ಅಂತ ಹೋಗ್ಬಿಟ್ರೆ ಆ ಒಂದು ಸಿನಿಮಾ ನೋಡೋಕ್ಕೆ ಸುಸ್ತಾಗ್ಬಿಟ್ಟಿರುತ್ತೆ, ಅಯ್ಯೋ ಇನ್ನೊಂದು ಸಿನಿಮಾ ಹೋಗೋಕೆ ಇನ್ನೊಂದು ತಿಂಗಳು ಕಾಯಬೇಕು ಹಂಗಾಗ್ಬಿಟ್ಟಿರುತ್ತೆ.
ಹ್ಞೂ.
ಸೊ ಇದು 200 ರೂಪಾಯಿ ಮಾಡಿರೋದು I mean cinema ಮಾಡೋ ನಮ್ಮ ದೃಷ್ಟಿಯಿಂದನೂ ಮತ್ತು ನೋಡೋ ಪ್ರೇಕ್ಷಕರ ದೃಷ್ಟಿಯಿಂದನೂ ಒಳ್ಳೇದು ಅಂತ ನಾನು ಅಂದ್ಕೊಂಡಿದ್ದೇನೆ.